Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೀದಿ ಬದಿ ವ್ಯಾಪಾರಸ್ಥರು ಕಟ್ಟುವ ವಿವಿಧ ಶುಲ್ಕಗಳನ್ನು ಪಟ್ಟಣ ಪಂಚಾಯಿತಿ ಮಾರಾಟ ಸಮಿತಿಯ ಖಾತೆಗೆ ನೇರವಾಗಿ ವರ್ಗಾಯಿಸುವಂತೆ ಪುರಸಭೆಯ ಎದುರುಗಡೆ ಬೀದಿ ಬದಿ ವ್ಯಾಪಾರಸ್ಥರು ಧರಣಿ ನಡೆಸಿದ ಪ್ರಸಂಗ ಇಂದು ಜರುಗಿದೆ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ಬೀದಿ ಬದಿ ವ್ಯಾಪಾರಸ್ಥರಿಂದ ಸಂಗ್ರಹಿಸಲ್ಪಡುವ ವ್ಯಾಪಾರ ಶುಲ್ಕ, ದಿನದ ಶುಲ್ಕಗಳನ್ನು ನೇರವಾಗಿ ಪಟ್ಟಣ ಪಂಚಾಯಿತಿ ಮಾರಾಟ ಸಮಿತಿ ಖಾತೆಗೆ ವರ್ಗಾಯಿಸುವಂತೆ ಆಗ್ರಹಿಸಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಮಂಜುನಾಥ ಹೊಗೆಸೊಪ್ಪಿನ ನೇತೃತ್ವದಲ್ಲಿ ಪುರಸಭೆಯ ಎದುರುಗಡೆ ಬೀದಿ ಬದಿ ವ್ಯಾಪಾರಸ್ಥರು ಧರಣಿ ನಡೆಸಿದ ಪ್ರಸಂಗ ಜರುಗಿತು. ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಹೊರಡಿಸಿರುವ ಆದೇಶದಂತೆ ಬೀದಿ ಬದಿ ವ್ಯಾಪಾರಸ್ಥರಿಂದ ಸಂಗ್ರಹಿಸಲ್ಪಡುವ ವಿವಿಧ ಶುಲ್ಕಗಳನ್ನು ಪಟ್ಟಣ ಪಂಚಾಯಿತಿ ಮಾರಾಟ ಸಮಿತಿ ಖಾತೆಗೆ ವರ್ಗಾಯಿಸುವಂತೆ ಆಗ್ರಹಿಸಿ ಧರಣಿ ನಡೆಸಿದರು. ನಂತರ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ ಸ್ಥಳಕ್ಕೆ ಭೇಟಿ ನೀಡಿ ಈ ಬೀದಿ ಬದಿ ವ್ಯಾಪಾರಸ್ಥರ ಮನವಿಯನ್ನು ಸ್ವೀಕರಿಸಿ ಅವರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು. ಕ್ಯಾಮರಾ ಪರ್ಸನ್ ಬಸವರಾಜ್ ನವಲಗುಂದ ಜೊತೆ ಶಶಿಧರ್ ಸಿರಸಂಗಿ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಗದಗ. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ರಜೆ ಕೊಡಿ ತಮ್ಮ ಇಲ್ಲಿ.
ಅಲ್ರಿ, ನಿನ್ನೆ ನಾನು ನಿಮ್ಗೆ ಮಾತಾಡಿ, ನೀವು ಯಾಕೆ ರಜೆ ಕೊಡ್ತೀರಿ? ವಿಷಯ ಇರೋದ ನಮ್ದು.
ಕೇಳಿ ಕೇಳಿ, ಒಂದು ನಿಮಿಷ, ನಾನು ಅದೇನಲ್ರಿ, ನಾನು ಅದೇನಲ್ಲ ಈಗ.
ಅಲ್ಲ ಸರ, ಈಗ ಯಾರೋ ನಮ್ಗೆ ಹೇಳ್ತಾರ ಮುನ್ಸಿಪಾಲಿಟಿ ಜಾಗದಾಗ ಕುಂದ್ರ ಟ್ಯಾಕ್ಸ್ ಕರೆಯವ, ನೀವು ಯಾರು ಅಂತ ಕೇಳ್ತಾರ.
ಹಾಂ, ಹೇಳಿ. ಹ್ಞೂ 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 ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈಗ ನಮಗೆ ಒಂದು ಕ್ಲಿಯರ್ ಮಾಡ್ರಿ.
ಈಗ ಕೇಳಿ, ಒಂದು ನಿಮಿಷ, ಒಂದು ನಿಮಿಷ. ಈಗ ಆಸ್ ಎ ಕಂದಾಯ ಅಧಿಕಾರಿಗಳು ಈಗ ನಾನು ಬೀದಿ ವ್ಯಾಪಾರ ಸ್ಟ್ರೀಟ್ ವೆಂಡರ್ ಆಕ್ಟ್ ಪ್ರಕಾರ, ಅದು ಸೆಂಟ್ರಲ್ ಗೌರ್ಮೆಂಟ್ ಆಕ್ಟ್ ಪ್ರಕಾರ ಅದು ಒನ್ ಆಫ್ the president ನಾನೇ. ನಿಮ್ಮ ಬೀದಿ ವ್ಯಾಪಾರ ನಾನೇ ಅಧ್ಯಕ್ಷ ಇರ್ತೇನೆ. ಆಮೇಲೆ ಮುನ್ಸಿಪಲ್ ಆಕ್ಟ್ ಪ್ರಕಾರ ನಾವು ಆಸ್ ಎ ಚೀಫ್ ಆಫೀಸರ್ ಕೆಲಸ ಮಾಡ್ತಿರ್ತೇನೆ.
ಹೌದು ಸರ್.
ಎರಡು ನಮಗೆ ಒಂದು ಒಂದು ಎರಡು ಕಣ್ಣು ನಮಗೆ, ಹೌದಾ? ಈಗ ಎರಡು ನಮಗೆ, ಅದಕ್ಕೂ ಅದನ್ನು ಬಿಡೋಕ್ಕಾಗಲ್ಲ, ಇದು ಮುನ್ಸಿಪಲ್ ಆಕ್ಟ್ ಬಿಡೋಕ್ಕಾಗಲ್ಲ.
ಅಲ್ಲ ಸರ, ಈ ಮನುಷ್ಯ ಅಲ್ಲಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾ ಹೇಳ್ತೀನಿ. ನಾನು ಅದನ್ನೇನಿದೆ ನನ್ನ ಕಂಟ್ರೋಲ್, ನಾನು ಏನು ಮಾಡ್ಬೇಕು ನಾನು ಮಾಡ್ತೇನೆ, ಹೌದಾ? One of the revenue officer ಇರೋದ್ರಿಂದ ಒಂದ್ ನಿಮಿಷ. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಬೀದಿ ವ್ಯಾಪಾರಿಗಳ ಶುಲ್ಕ ಸಂಗ್ರಹವನ್ನ ಪಟ್ಟಣ ಮಾರಾಟ ಸಮಿತಿಗೆ ಜಮೆ ಮಾಡುವಂತೆ ಕೋರಿ ಅರ್ಜಿ.
ನಾವು ಅಲ್ಲಿ ಮುಂದೆ ಹೋಗಿ ನಿಂದಿರ್ತೀವಿ ನೋಡು, ಆಮೇಲೆ ಏನ್ ಮಾಡ್ತಾರೆ ಗೊತ್ತಿಲ್ಲ ನಮ್ಗೆ.
ಇವತ್ತಿನ ದಿವಸ ಲಕ್ಷ್ಮೇಶ್ವರ ಪುರಸಭೆ ವ್ಯಾಪ್ತಿಗೆ ಬೀದಿ ವ್ಯಾಪಾರಸ್ಥರ ಪ್ರತಿದಿನ ಶುಲ್ಕ ಸಂಗ್ರಹವನ್ನ ಇನ್ನಿತರೆ ಶುಲ್ಕವನ್ನ ಪಟ್ಟಣ ಮಾರಾಟ ಸಮಿತಿಯ ಒಂದು ಖಾತೆಗೆ ಜಮೆ ಆಗ್ಬೇಕಂತೇಳಿ ರಾಜ್ಯ ಕೌಶಲ್ಯ ಅಭಿವೃದ್ಧಿ ಇಲಾಖೆಯಿಂದ ಸ್ಪಷ್ಟವಾದಂತ ಒಂದು ನಿರ್ದೇಶನ, ಜೊತೆ ಜೊತೆಗೆ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಇಲಾಖೆಯು ಮಾನ್ಯ ಲಕ್ಷ್ಮೇಶ್ವರ ಪುರಸಭೆ ಒಂದು ಕಾರ್ಯಾಲಯಕ್ಕೂ ಕೂಡ ಈಗಾಗಲೇ ರವಾನೆ ಮಾಡಿದೆ. ಆ ಹಿನ್ನೆಲೆ ಒಳಗೆ ತಕ್ಷಣ ಏಪ್ರಿಲ್ 1ರಿಂದ ಪ್ರತಿಯೊಬ್ಬ ಬೀದಿ ವ್ಯಾಪಾರಸ್ಥರಿಂದ ಶುಲ್ಕ ಸಂಗ್ರಹ ಮಾಡಿದಂಥದ್ದು ಪುರಸಭೆ ಅಧ್ಯಕ್ಷ, ನಮ್ಮ ಪಟ್ಟಣ ಮಾರಾಟ ಸಮಿತಿ ಅಧ್ಯಕ್ಷರ ಅಂತ ಮುಖ್ಯಾಧಿಕಾರಿಗಳಿಂದ ಆ ಒಂದು ಖಾತೆ ತೆರೆದು ಆ ಖಾತೆ ಒಳಗೆ ಅವರ ದಿನನಿತ್ಯದ ಶುಲ್ಕವನ್ನು ಸಂಗ್ರಹ ಮಾಡಿದಂಥ ಶುಲ್ಕ ಸಂಗ್ರಹವನ್ನ ಜಮೆ ಮಾಡಲಿಕ್ಕೆ ನಾವು ಇವತ್ತಿನ ದಿವಸ ಮನವಿ ಮಾಡ್ತೀವಿ. ಈ ಒಂದು ನಮ್ಮ ಮನವಿಯನ್ನು ಕುರಿತು ಜೊತೆಗೆ ರಾಜ್ಯ ಮತ್ತು ಜಿಲ್ಲಾಡಳಿತದ ಒಂದು ಆದೇಶವನ್ನ ಕುರಿತು ಅವರು ಒಂದೆರಡು ಮಾತು ಮಾತಾಡ್ಬೇಕಂತೇಳಿ ನಾನು ಮುಖ್ಯಾಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ.
ನಾವು ನೀವು ಸೈಡ್ ಕೈ ಬಿಟ್ಟು ನಿಂತ ನಡೀತದೆ, ಫಸ್ಟ್ ಕ್ಲಾಸ್ ಬರ್ತದೆ. ಮಾತಾಡ್ತಾರೆ.
ಇವತ್ತಿನ ಒಂದು ಬೀದಿ ವ್ಯಾಪಾರಸ್ಥರು, ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಹಾಗೂ ಬೀದಿ ವ್ಯಾಪಾರಸ್ಥರನ್ನ ಆತ್ಮೀಯ ಸಹೋದ್ಯೋಗಿಗಳು ಮತ್ತು ಸಾರ್ವಜನಿಕರು ಮತ್ತು
ಸುರುಣಿಗೆ
ಮಾಧ್ಯಮದವರಿಗೆ ಸ್ವಾಗತಿಸುತ್ತಾ, ಈ ಒಂದು ಸ್ಟ್ರೀಟ್ ವೆಂಡರ್ ಆಕ್ಟ್, ಇದು ಸೆಂಟ್ರಲ್ ಗೌರ್ಮೆಂಟ್ ಆಕ್ಟ್.
ಏನಪ್ಪ ಮಾರ್ರೆ, ಎಲ್ಲ ಮುಂದೆ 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 ಮುಂದೆ
ಈ ಒಂದು ಬೀದಿ ಬೀದಿ ವ್ಯಾಪಾರಸ್ಥರ ಸ್ಟ್ರೀಟ್ ಬೀದಿ ಬೀದಿ ವ್ಯಾಪಾರಸ್ಥರ ಒಂದು ಕಾಯ್ದೆ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಬಾಕಿದವ್ರು ವಿಚಾರದ ಇರಂಗಿಲ್ಲ.
ಅದೇ ರೀತಿಯಾಗಿ ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಇಲ್ಲಿ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಒಂದು ಮುನ್ಸಿಪಲ್ ಆಕ್ಟ್ 1964 ಕಲಂ 100, 233 ಮತ್ತು 234, 244 ಕಾಯ್ದೆ ಪ್ರಕಾರ ಪ್ರತಿ ವಾರ್ಷಿಕ ಸಂತೆಕರ ಬಹಿರಂಗ ಲಿಲಾವ್ ಮಾಡ್ಬೇಕಂತ ಮುನ್ಸಿಪಲ್ ಆಕ್ಟ್ ಅಲ್ಲಿ ಕಾಯ್ದೆ ಇದೆ. ಅದಕ್ಕೋಸ್ಕರ ಕಂದಾಯ ಅಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಏನ್ ಮಾಡ್ತಾ ಇದ್ದಾರೆ, 1-4-2024ರಿಂದ 31-3-2025ರವರೆಗೆ ಒಂದು ವರ್ಷಗಳ ಕಾಲ ಸಂತೆ ಕರ ಬಹಿರಂಗ ಲೀಲಾವನ್ನ ನಾವು ಹರಾಜು ಮಾಡಿ ಮಿರ್ಜಾ ಅಂತೇಳಿ ಅವರಿಗೆ 7 ಲಕ್ಷಕ್ಕೆ ನಾವು ಅವರಿಗೆ ಆ ಟೆಂಡರ್ ಅನ್ನ ಕೊಟ್ಟಿದ್ದೇವೆ ಆಲ್ರೆಡಿ. ಅವರಿಗೆ ನಾವು 1-4-2024ರಿಂದ ಅವರಿಗೆ ವಸೂಲಿ ಪ್ರಾರಂಭ ಮಾಡಲು ಹೇಳಿದ್ದೇವೆ. ಅದೇ ರೀತಿಯಾಗಿ ನಾವು ಈಗ ಬೀದಿ ವ್ಯಾಪಾರಸ್ಥರ ಕಡೆಯಿಂದ ಹೌದು, ನಾವು ಸ್ಟ್ರೀಟ್ ವೆಂಡರ್ ಆಕ್ಟದಲ್ಲಿ ನಾನು ಬೀದಿ ಬೀದಿ ವ್ಯಾಪಾರಸ್ಥರ ನರಗುಂದ ನಾನು ಕೂಡ ಆ ಸಂಘಟನೆಗೆ ನಾನೇ ಅಧ್ಯಕ್ಷ ಇರ್ತೇನೆ. ಆಮೇಲೆ ಮುನ್ಸಿಪಲ್ ಆಕ್ಟ್ ಅಲ್ಲಿ ಕೂಡ ಕಾಯ್ದೆ ಪ್ರಕಾರ ನಾನು ಮುಖ್ಯಾಧಿಕಾರಿ ಇರ್ತೇನೆ. ಎರಡೂ ನಮ್ಮವೇ ಆಕ್ಟ್ ಇರ್ತದೆ. ಅದಕ್ಕೋಸ್ಕರ ನಾವು ಇವಾಗ ಬೀದಿ ಬೀದಿ ವ್ಯಾಪಾರಸ್ಥರ ಕಡೆಯಿಂದ ಅವ್ರ ಕಡೆಯಿಂದ ಕಲೆಕ್ಟ್ ಆದ ಹಣವನ್ನ ನಾವೇನ್ ಮಾಡ್ತಾ ಇದೀವಿ, ನಮ್ಮ ಜನರಲ್ ಫಂಡಿಗೆ ಹಾಕೊಳ್ಳೋದಿಲ್ಲ. ಅದೇ ರೀತಿಯಾಗಿ ನಾವೇನ್ ಮಾಡ್ತಾ ಅವ್ರ ಸ್ಟ್ರೀಟ್ ವೆಂಡರ್ ಆಕ್ಟ್ ಅಲ್ಲಿ ಒಂದು ಅಕೌಂಟ್ ಅನ್ನು ಖಾತೆಯನ್ನ ತೆರೆದಿದ್ದೀವಿ ಆಲ್ರೆಡಿ. ಆ ಖಾತೆಗೆ ಜಮಾ ಮಾಡ್ತೀವಿ ಅಂತೇಳಿ ಅವರಲ್ಲಿ ವಿನಂತಿಸುತ್ತೇನೆ. ಅದೇ ರೀತಿಯಾಗಿ ಈಗ ನಮ್ಮ ಬೀದಿ ಬೀದಿ ವ್ಯಾಪಾರಸ್ಥರು ಅವರಲ್ಲಿ ಮನವಿ ಏನ್ ಮಾಡ್ತೀನಿ ಅಂತಂದ್ರೆ, ನಮ್ಮ ಪುರಸಭೆಯಿಂದ ಆಲ್ರೆಡಿ ನಾವೇನ್ ಮಾಡ್ತೀವಿ, ಬೀದಿ ಬೀದಿ ವ್ಯಾಪಾರಸ್ಥರನ್ನ ನಾವು ಸರ್ವೆ ಕಾರ್ಯವನ್ನು ಮಾಡಿದ್ದೇವೆ. ಆ ಕಾರ್ಯ ಮಾಡಿ ಅವರಿಗೆ ID card ಅನ್ನು ಕೂಡ ವಿತರಣೆ ಮಾಡಿದ್ದೇವೆ. ಇನ್ನು ಎಷ್ಟು ಕೆಲವು ಬೀದಿ ವ್ಯಾಪಾರಸ್ಥರ ಅದಾವೆ, ಮತ್ತೊಮ್ಮೆ ನಾನು ನಿನ್ನೆ ಅವರಿಗೆ CRP ಅವರಿಗೆ ನಾನು ಡೈರೆಕ್ಷನ್ಸ್ ನೀಡಿದ್ದೇನೆ. ಅವರು ಕೂಡ ಇನ್ನೊಮ್ಮೆ ಸರ್ವೆ ಮಾಡಲಿ. ಯಾರು ಬೀದಿ ವ್ಯಾಪಾರಸ್ಥರಂತೆ ಪರ್ಫೆಕ್ಟ್ ಆಗಿದ್ದಾರೆ ಅವರಿಗೆ ಇನ್ನೊಮ್ಮೆ ನಾನು ಏನ್ ಮಾಡ್ತೀನಿ, ಕಾರ್ಡಿಗೆ ನಾನು ಗೌರ್ಮೆಂಟ್ಗೆ ಬರೆದು ಅವರಿಂದ ಕಾರ್ಡ್ ತರಿಸ್ಕೊಂಡು ಅವರಿಗೆ ಬೀದಿ ವ್ಯಾಪಾರಸ್ಥರ ಕಾರ್ಡನ್ನು ವಿತರಣೆ ಮಾಡ್ತೇನೆ. ಈ ಒಂದು ಡೈರೆಕ್ಷನ್ಸ್ ಮಾತ್ರ ಕ್ಲಿಯರ್ ಹೇಳ್ತೇನೆ. ಬೀದಿ ವ್ಯಾಪಾರಸ್ಥರ ಕಡೆಯಿಂದ ಬಂದಂತ ಹಣವನ್ನ ಅವ್ರ ಖಾತೆಗೆ, ಬೀದಿ ಬೀದಿ ವ್ಯಾಪಾರಸ್ಥರ ಖಾತೆಗೆ ಜಮಾ ಮಾಡ್ತೀನಿ. ಅದೇ ರೀತಿಯಾಗಿ ಈ ಸ್ಟ್ರೀಟ್ ವೆಂಡರ್ಗೆ ಮತ್ತು ಸಂತೆಕರಿಗೆ ಬೇರೆ ಬೇರೆ ವ್ಯತ್ಯಾಸ ಇರ್ತದೆ. ಆದ್ರೆ ನಾವೇನ್ ಹೇಳೋದು, ನಮ್ಮ ಸಂತೆಕರ ಬಹಿರಂಗ ಯಾರಿಗೆ ಆಕ್ಷನ್ ಆಗಿದೆ ಅವರು ಬೀದಿ ವ್ಯಾಪಾರಸ್ಥರ ಕಡೆಯಿಂದ 1 ರೂಪಾಯಿನೂ ಕಲೆಕ್ಟ್ ಮಾಡಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ.
ಅದೇ ರೀತಿಯಾಗಿ 10 ರೂಪಾಯಿ ಕಲೆಕ್ಟ್ ಮಾಡ್ತಾರಲ್ಲ, ಆ 10 ರೂಪಾಯಿ ಬೀದಿ ವ್ಯಾಪಾರಸ್ಥರ ಕಡೆಯಿಂದ ನಾನೇ ನಮ್ಮ ಸಿಬ್ಬಂದಿ, ಪುರಸಭೆ ಸಿಬ್ಬಂದಿಯನ್ನ ಸಪ್ರೇಟ್ ಅದಕ್ಕೆ ನಾನು ಡೆಪ್ಯೂಟ್ ಮಾಡ್ತೇನೆ. ಡೆಪ್ಯೂಟ್ ಮಾಡಿ ಬೀದಿ ವ್ಯಾಪಾರಸ್ಥರ ಕಾರ್ಡನ್ನ ನಾವು ಬಂದಾಗ ಬೀದಿ ವ್ಯಾಪಾರಸ್ಥರ ಕಾರ್ಡ್ ತೋರಿಸ್ಬೇಕು, ಅವ್ರ ಕಡೆಯಿಂದ 10 ರೂಪಾಯಿ ಕಲೆಕ್ಟ್ ಆಗಬೇಕು. ಟೋಟಲ್ ಡೇ ಬೈ ಡೇ ಅನ್ನ ನಾನು ಚಿತ್ತಾವನ್ನ ಅವ್ರಿಗೆ ಡೈರೆಕ್ಷನ್ಸ್ ಕೊಡ್ತೇನೆ. ಇವತ್ತಿನ ತಾರೀಕಿಗೆ ಎಷ್ಟು ಕನೆಕ್ಷನ್ ಆಗಿದೆ ಬೀದಿ ವ್ಯಾಪಾರಸ್ಥರಿಂದ, ಅದನ್ನು ಕೂಡ ಏನ್ ಮಾಡ್ತಾರೆ, ಕಲೆಕ್ಟ್ ಆದ ದುಡ್ಡನ್ನ ಅವ್ರ ಖಾತೆಗೆ, ಬೀದಿ ವ್ಯಾಪಾರಸ್ಥರ ಖಾತೆಗೆ ನಾನು ಜಮಾ ಮಾಡಲು ಹೇಳ್ತೇನೆ ಅಂತೇಳಿ ಈ ಒಂದು ಮನವಿಯನ್ನು ಸ್ವೀಕಾರ ಮಾಡ್ತೀನಿ. ಯಾವುದು ಕೂಡ ನೀವು ಬೇರೆ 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 ಒಂದು ವಿಷಯಕ್ಕೆ ಮತ್ತು ಬೇರೆದವ್ರ ಮಾತಿಗೆ ಒಡೆಗೊಡಬೇಡಿ. ನಿಮ್ಗೆ ಏನೇ ಸಮಸ್ಯೆ ಆದರೂ ನೇರವಾಗಿ ನಾನು ಮುಖ್ಯಾಧಿಕಾರಿ ಇರ್ತೇನೆ. ನಾನು ಬಂದ ಡೈರೆಕ್ಟ್ ಭೇಟಿಯಾಗಿ ಅವ್ರ ಇವ್ರ ಮಾತು ಕೇಳಬೇಡಿ. ನಿಮ್ಗೆ ಏನಾದರೂ ಕೂಡ ನಾನು ಪರೋಕ್ಷವಾಗಿ ಇವತ್ತು ಕೆಲಸ ಮಾಡ್ತೀನಿ ಅಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ
ಅಲ್ಲಿ ಆಲ್ರೆಡಿ ಟೆಂಡರ್ ಕೊಟ್ಟಿರಿ ಈಗ ಮತ್ತೆ.
ಕೊಟ್ಟಿದ್ದೇವೆ ಸರ್. ಬೀದಿ ವ್ಯಾಪಾರ ಸ್ಟ್ರೀಟ್ ವೆಂಡರ್ ಆ್ಯಕ್ಟು ಮತ್ತು ಮುನ್ಸಿಪಲ್ ಆ್ಯಕ್ಟನ್ನು ಎರಡು ತಾಳೆಯನ್ನು ನೋಡಿದಾಗ ನಮ್ಮ ಮುನ್ಸಿಪಲ್ ಆ್ಯಕ್ಟ್ 1964 ಕಲಂ 230, 243 ಮತ್ತು 244 ಸೆಕ್ಷನ್ ಏನು ಹೇಳ್ತದೆ ಅಂತಂದರೆ, ನಮಗೆ ವಾರ್ಷಿಕ ಟೆಂಡರು, ಸಂತೆಕರ ವಾರ್ಷಿಕ ಟೆಂಡರ್ ಇರುವುದರಿಂದ ನಾನು ಕೂಡ ಆ ಆ್ಯಕ್ಟನ್ನು ನಾವು ಇಂಪ್ಲಿಮೆಂಟ್ ಮಾಡಲೇಬೇಕಾಗ್ತದೆ. ಅದಕ್ಕೋಸ್ಕರ ನಾವು 1-1-3 1-4-2024ರಿಂದ 31-3-2025ರವರೆಗೆ ನಾವು ಸಂತೆಕರ ಬಹಿರಂಗ ಹರಾಜನ್ನು ಮಾಡಿ ನಾವು ಆಲ್ರೆಡಿ ಮಿರ್ಜಾನ್ ಅವರಿಗೆ ಟೆಂಡರನ್ನು ಕೊಟ್ಟಲಾಗಿದೆ. ಆ ಸಂತೆಕರ ಬಹಿರಂಗ ಆಕ್ಷನ್ನಲ್ಲಿ ಫಲಾನುಭವಿಗಳಾದಂತಹ ಅವರಲ್ಲಿ ಬೀದಿ ಬೀದಿ ವ್ಯಾಪಾರಸ್ಥರು ಮತ್ತು ಅಲ್ಲಿ ಸಂತೆಕರ ಬಹಿರಂಗ ವಸೂಲಿಗೆ ಹೋದಾಗ ಅವರು ಬೀದಿ ವ್ಯಾಪಾರಸ್ಥರು ನಾವು ದುಡ್ಡು ಕೊಡ್ತಾ ಇಲ್ಲ, ನಾವು ದುಡ್ಡು ಕೊಡಲ್ಲ ಅಂತೇಳಿ ಆ ವಿಷಯ ಹೇಳಿದಾಗ ಅವರು ಆ ಟೆಂಡರ್ ಆದಂಥ ವ್ಯಕ್ತಿ ನಮ್ಮ ಗಮನಕ್ಕೆ ತಂದಾಗ ಆ ವಿಷಯದ ಬಗ್ಗೆ ನಾನು ಕೂಲಂಕುಷವಾಗಿ ಚರ್ಚೆ ಮಾಡಿದೆ. ಅದೇ ರೀತಿಯಾಗಿ ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಈಗಾಗಲೇ ನಮ್ಮ ಪುರಸಭೆಯಿಂದ ಆಲ್ರೆಡಿ ಆ ಬೀದಿ ವ್ಯಾಪಾರಸ್ಥರ ಕಾರ್ಡನ್ನು ವಿತರಣೆ ಮಾಡಲಾಗಿದೆ. ಆ ಯಾರು ಬೀದಿ ವ್ಯಾಪಾರಸ್ಥರು, ನಿಜವಾದ ಬೀದಿ ವ್ಯಾಪಾರಸ್ಥರು ಯಾರು ಅಂತೇಳಿ ಅವ್ರ ಕಡೆ ಐಡಿ ಕಾರ್ಡಲ್ಲೇ ID card ಇರ್ತದೆ. ಅದಕ್ಕೋಸ್ಕರ ನಾನು ಸಂತೆಕರ ಬಹಿರಂಗ ರಕ್ಷಣೆ ಮಾಡಿದವರಿಗೆ ನಾನು ಯಾವುದು ಬೀದಿ ವ್ಯಾಪಾರಸ್ಥರ ಕಾರ್ಡ್ ಇದ್ದಾವೆ, ಆ ಕಾರ್ಡ್ ಇದ್ದರೆ ಅವ್ರದ್ದು ಯಾವುದೇ ರೀತಿ ನೀವು ಕಲೆಕ್ಟ್ ಮಾಡಬೇಡಿ. ಆಮೇಲೆ ಆ ನಮ್ಮ ಪುರಸಭೆ ಸಿಬ್ಬಂದಿನೇ ಅವ್ರ ಬೀದಿ ವ್ಯಾಪಾರಸ್ಥರ ಯಾರು ಕಾರ್ಡ್ ಕೊಟ್ಟಿದ್ದಾರೆ ಅವರಿಂದ ನಾವೊಂದು ಕಮಿಟಿಯಲ್ಲಿ ನಮ್ಮ ಬೀದಿ ವ್ಯಾಪಾರಸ್ಥರ ಒಂದು ಕಮಿಟಿ ಮಾಡಿಕೊಂಡು ಒಂದು ದಿನಕ್ಕೆ ಎಷ್ಟು ಅಂತೇಳಿ ಇಂತಿಷ್ಟು ಅಂತೇಳಿ ನಾವು ಆ ಮೊತ್ತವನ್ನು ನಿಗದಿಪಡಿಸಿ ಆ ಒಂದು ರೆಸಲ್ಯೂಷನ್ ಅನ್ನು ಮಾಡಿಕೊಂಡು ನಾವು ಬೀದಿ ವ್ಯಾಪಾರಸ್ಥರ ಕಲೆಕ್ಟ್ ಆದ ದುಡ್ಡವನ್ನು ಬೀದಿ ವ್ಯಾಪಾರಸ್ಥರ ಖಾತೆಗೆ ಜಮಾ ಮಾಡಲು ನಾನು ಇನ್ಸ್ಟ್ರಕ್ಷನ್ ಹೇಳಿದ್ದೀನಿ ಆಲ್ರೆಡಿ. ಆಮೇಲೆ ಈ ಒಂದು ಅವ್ರಿಗೆ ಮನವಿ ಕೊಟ್ಟದ ಪ್ರಕಾರ ನಾನು ಪರಿಶೀಲನೆ ಮಾಡ್ತೇನೆ. ಆಮೇಲೆ ಕೆಲವೇ ಒಂದು 2-3 ದಿನದಲ್ಲಿ ಅವರಿಗೆ ನಾನು ಸರ್ವೆಗೂ ನಾವು ಹೊಸದಾಗಿ ಯಾರು ನಿಜವಾದ ಬೀದಿ ವ್ಯಾಪಾರಸ್ಥರು ಯಾರು ಅಂತೇಳಿ ನಾನು ಪರಿಶೀಲನೆ ಮಾಡೋಕ್ಕೆ ನಮ್ಮ CRPಗಳಿಗೆ ಮತ್ತು COಗಳಿಗೆ ಡೈರೆಕ್ಷನ್ಸ್ ನೀಡಿದ್ದೀನಿ. ಅದಕ್ಕೋಸ್ಕರ ಒಂದು ಕೆಲವೇ ಒಂದು 3ರಿಂದ 4 ದಿನದೊಳಗೆ ಅವರು ಸರ್ವೆ ಮಾಡಿ ನನಗೆ ವರದಿ ನೀಡಿದಾಗ ಅದನ್ನು ಕಾಯ್ದೆ ಪ್ರಕಾರವಾಗಿ ನಾನು ಅದನ್ನು ಕ್ರಮ ಕೈಗೊಳ್ತೀನಿ ಅಂತೇಳಿ ಈ ಒಂದು ತಮಗೆ ಮಾಧ್ಯಮ ಮಿತ್ರರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪ್ರಥಮ ಬಾರಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಹಾಗೂ ನಿಮ್ಮ ಕನಸಿನ ಮನೆಗಳನ್ನು ಕಟ್ಟಿ ಅನುಕೂಲ ಕಲ್ಪಿಸಲು UK Properties Builders and Developers ಅವರಿಂದ ಯುಗಾದಿ ಹಬ್ಬದ ಭಾರಿ ಕೊಡುಗೆ ನೀಡಲು ಮುಂದಾಗಿದೆ.
ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸವಣೂರು ರಸ್ತೆಯ ಪಕ್ಕದಲ್ಲಿ ಬರುವ ದುಂಡಿ ಬಸವೇಶ್ವರ ನಗರ ಮತ್ತು ಕನಕನಗರದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ನಿವೇಶನ ಮತ್ತು ಎಲ್ಲ ಮೂಲಭೂತ ಸೌಲಭ್ಯಗಳೊಂದಿಗೆ ಮನೆ ನಿರ್ಮಿಸಿ ಮಾರಾಟಕ್ಕೆ ಕೊಡುವ ಈ ಸುವರ್ಣ ಅವಕಾಶವನ್ನು ನೀಡುತ್ತಿದ್ದು, ತಮ್ಮ ಸುಸಜ್ಜಿತ ಕನಸಿನ ಮನೆಗಳನ್ನು ನಿರ್ಮಿಸಿಕೊಳ್ಳಲು ಬಯಸುವ ಆಸಕ್ತರು ಈ ಸುವರ್ಣ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಳ್ಳಲು UK Properties Builders and Developers ಅವರ ಗದಗ್ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಗದಗ ಜಿಲ್ಲೆಯ ನೂತನ ತಾಲೂಕು ಕೇಂದ್ರವಾಗಿರುವ ಲಕ್ಷ್ಮೇಶ್ವರ ನಗರವು ಅತ್ಯಂತ ಸಂಪದ್ಭರಿತವಾಗಿದ್ದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶೇಷವಾದ ಸ್ಥಾನವನ್ನು ಹೊಂದಿದೆ. ಲಕ್ಷ್ಮೇಶ್ವರ ನಗರವು ವ್ಯಾಪಾರೋದ್ಯಮ, ವಾಣಿಜ್ಯ, ಕೈಗಾರಿಕಾ, ಕೃಷಿ ಕ್ಷೇತ್ರದಲ್ಲಿ ಮತ್ತು ರಾಜ್ಯದಲ್ಲಿಯೇ ಉತ್ತಮವಾದ ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನು ಹೊಂದಿದೆ. ಸಾಹಿತ್ಯ ಕ್ಷೇತ್ರ, ಕಲಾರಂಗದ ಬರಹಗಾರರ, ಕವಿಗಳ ಸಾಂಸ್ಕೃತಿಕ ನೆಲೆಬೀಡು ಆಗಿದ್ದು, ಐತಿಹಾಸಿಕ ದೇವಾಲಯಗಳಾದ ಶ್ರೀ ಸೋಮೇಶ್ವರ ದೇವಸ್ಥಾನ ಮತ್ತು ದೂದಾಪೀರ್ ದರ್ಗಾ ಮತ್ತು ಭೂ ಕೈಲಾಸ ಮುಕ್ತಿ ಮಂದಿರ ಧರ್ಮಕ್ಷೇತ್ರ, ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನ ಪ್ರವಾಸೋದ್ಯಮಕ್ಕೆ ಪ್ರಸಿದ್ಧವಾಗಿದ್ದು, ಲಕ್ಷ್ಮೇಶ್ವರ ನಗರವು ಉತ್ತಮ ಸಾರಿಗೆ ಸಂಪರ್ಕವನ್ನು ಒಳಗೊಂಡಿದೆ. ಇಂಥ ಲಕ್ಷ್ಮೇಶ್ವರ ನಗರದ ಸವಣೂರು ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ದುಂಡಿ ಬಸವೇಶ್ವರ ಹಾಗೂ ಕನಕನಗರದಲ್ಲಿ ತಮ್ಮೆಲ್ಲರ ಸುಂದರ ಕನಸುಳ್ಳ ಮನೆಯನ್ನು ಕಟ್ಟಿಕೊಳ್ಳಲು ಯೋಗ್ಯ ದರದಲ್ಲಿ ನಿವೇಶನ ಮತ್ತು ಮನೆಗಳನ್ನು ನಿರ್ಮಿಸಿ ಮಾರಾಟಕ್ಕೆ ಕೊಡುತ್ತಿದೆ. ಈ ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಲು ಸರ್ವರಿಗೂ ಸುವರ್ಣ ಮುಕ್ತ ಅವಕಾಶವನ್ನು ನೀಡಲಾಗಿದೆ. ಜಿಎಸ್ಟಿ ಸೌಲಭ್ಯ ಹೊಂದಿದ್ದು, ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಪಡೆದುಕೊಳ್ಳಲು ಲೇಔಟ್ ಅಪ್ರೂವಲ್ ಪಡೆದುಕೊಳ್ಳಲಾಗಿದೆ. ಯೋಗ್ಯ ದರದಲ್ಲಿ ಮನೆಗಳನ್ನ ನಾವೇ ನಿರ್ಮಿಸಿ ಮಾರಾಟಕ್ಕೆ ಕೊಡುತ್ತೇವೆ. ಆಸಕ್ತರು ತಮ್ಮ ಕನಸಿನ ನಿವೇಶನ ಮತ್ತು ಹೊಸ ಮನೆಗಳನ್ನು ಪಡೆದುಕೊಂಡು ಈ ವರ್ಷದ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿ ನಿವೇಶನ ಹಾಗೂ ಹೊಸ ಮನೆ ಪಡೆಯಲು ಸಂಪರ್ಕಿಸಿ 9844610520, 9164955534.